ಹೊಡೆದು ರೀ ಇವು ಕಲಾಸ ಅದು ರೀ. ಒಟ್ಟು ಶೇಂಗಾ ಅರ್ಧ ಚೀಲ ಶೇಂಗಾ ಹೋಗಿ ಒಂದು ಎರಡು ಸೇರು ಮೂರು ಎಲ್ಲಿ ಏನೋ ಜಾಗ ಇಲ್ಲ. ಒಂದಿಷ್ಟು ಮೊಸ್ರುಗಾಯಿ ಮಾಡಬೇಕು ಅಂದ್ರೆ ಮೆಣಸಿನ್ಕಾಯಿ ಮಸ್ ಇದಾಗಿರ್ತೈತಿ. ಎಲ್ಲ ಕೂಡಿನೂ ನನಗೆ ಇಷ್ಟು ನಮ್ಮನ್ಯಾಗ ಸಣ್ಣಕ್ಕೆ ನಾನು ಎಲ್ಲರ್ಕಿನ ಇದೆಲ್ಲನೂ ನನ್ನ ಜೀವನದಾಗ ಇಷ್ಟು ಜಲ್ದಿ ಜಲ್ದಿ ಹಿಂಗೆ ಹುಡುಗರ ವಿಷಯದಾಗ ರೀ ಕರೆ ನಾನು ನನಗೆ ಎಷ್ಟು ಏನಾದರೂ ನಾನು ತಡ್ಕೊ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದೀರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಶ್ರೀ ನೋಡ್ರಿ ಇಲ್ಲಿ ಏನು ಮಾಡತ್ತಾನು. ಏನು ಮಾಡತ್ತಿ ಅಪ್ಪಾಜಿ? ಮುಂಜಾನೆ ಆಟ ಆಡತ್ತಿ ಏನು? ಏನು ಆಟ ಆಡತ್ತಿ?
ತಂಗಿ ಚಕ
ಹ್ಞೂ ಎದ್ದಿನ ನೋಡ್ರಿ. ಎದ್ದ ಸ್ವಲ್ಪ ಮಕ ತಕೊಂದಿನಿ, ಮಕ ತಕೊಂಡ್ ತಲೆ ಬಾಚ್ಕೊಂಡಿನಿ ಸ್ವಲ್ಪ. ಇವತ್ತು ನಾಷ್ಟ ದೋಸೆ ಮಾಡ್ಬೇಕು ನೋಡ್ರಿ. ಹಂಗಾಗಿ ಒಂಚೂರು ಜಲ್ದಿ ಎದ್ದೀನಿ. ಕಣ್ಣು ಒಂದು ಸ್ವಲ್ಪ ಇದಾದಂಗೆ ನೋಡ್ರಿ. ಎಡಿಟಿಂಗ್ ಮಾಡೋ ಟೈಮ್ದಾಗ ಜಲ್ದಿ ಮಕ್ಕೊಳಕ್ಕೆ ಆಗ್ಲಾರ್ದ ನಿದ್ದೆ ಸ್ವಲ್ಪ ಕೆಟ್ಟಂಗೆ ಆಗೈತೆ ನಂದು. ಬ್ಯಾಳೆ ಕುದಿಯಾಕಿಟ್ಟೀನಿ ರೀ ಈಗ. ಇವ್ರಿಬ್ಬರಿಗಿನ್ನೂ ಜ್ಯೂಸ್ ಆಗೈತಿ, ಜ್ಯೂಸ್ ಕುಡ್ದಾರ ಆಗಳಕೇನೆ. ಶ್ರೀ ಹೊರಗದನ, ನಮ್ಮ ಇದು ಓಂಕಾರ ಹೊರಗದನ್ರಿ, ನಮ್ಮ ಶ್ರೀ ಇಲ್ಲದ ನೋಡ್ರಿ. ಶ್ರೀ ಹ್ಞೂ ಹಾಯ್ ಮಾಡಿಬಿಡಪ್ಪಾಜಿ, ಬಡ ಬಡ.
I Apple Tumbure
Hi friends, good morning. ಎಲ್ಲರೂ ಹೆಂಗದಿರಿ?
Hello Anai Daddy
like ಮಾಡ್ರಿ, share ಮಾಡ್ರಿ, comment ಮಾಡ್ರಿ.
Baba Tama
ನಮಸ್ತೆ ರೀ ಮಾಡ್ಬಿಡು, ನಮಸ್ತೆ.
Tama Tama.
Good ಬಾಯ್. ನಮ್ಮ ಶ್ರೀ ನೋಡ್ರಿ, ನಿಮ್ಗೆಲ್ಲರಿಗಿನೂ welcome ಮಾಡಿದ್ನು. Welcome to my Siddarth family. ಬರ್ರಿ. ಹಾಂ, ಇಲ್ಲಿ ನೋಡ್ರಿ ಎಲ್ಲ ಜ್ಯೂಸ್ ಕಟ್ ಮಾಡಿರೋದು ಇಲ್ಲ ಹಾಕ್ಯಾರ. ನಾನು ಮತ್ತು ಬ್ಯಾಳೆ ಕುದಿಯಕ್ಕೆ ಇಟ್ಟಿನಲ್ಲ, ಅದಕ್ಕೆ ಬಟಾಟಿ ಸ್ವಲ್ಪ ಬೀನ್ಸ ಗಜ್ರಿ ಇವೆಲ್ಲ ನಿನ್ನೆ ತೊಗೊಂಬಂದಿನಿ. ಅದನ್ನು ಹಾಕಿಸಿ ಬ್ಯಾಳೆ ಕುದಿಯಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೀನಿ. ಯೂಸ್ ಕಡೆ ಹಾಲು ಕಾಸೈತ್ರಿ, ಒಂದು ಸ್ವಲ್ಪ ಜ್ಯೂಸಿಗೆ ಹಾಕ್ಬೇಕಾಗಿತ್ತು ಅಂಥೇಳಿ. ಹಾಂ, ಹಿಟ್ಟು ಹೆಂಗಾಗ್ಯದ ನೋಡುಂಬರ್ರಿ. ವಾವ್, ಹಿಟ್ಟು ಬಡಿ ಮಜದ, ಊ ಹಿಟ್ಟು ಬಡಿ ಮಜದಾರ್ ಅಂತಾರಲ್ಲ ಹಂಗೆ ಹಿಟ್ಟು ಚಂದಾಗೈತ್ರಿ. ಹಿಂಗೆ ಕಾಣತ್ರಿ ಇದು ಎಲ್ಲ. ಈ ಥರ ಚಮಚ ಹಾಕಿ ತಿರುಗಿ ಸಡನ ಹಿಟ್ಟೆಲ್ಲ ಒಳಗೆ ಹೋಗ್ಬಿಡ್ತ್ರಿ. ಇದು ಚುರುಮರಿ ಹಾಕಿರ್ತೀವಲ್ಲ, ಹಾಗಾಗಿ ಜಾಸ್ತಿ ಹೋಗ್ಬಿಡ್ತು. ಅವಲಕ್ಕಿ ಹಾಕ್ತಾರ, ಚುರುಮರಿ ಹಾಕ್ತಾರ, ಕೆಲವೊಬ್ರು ಅನ್ನ ಹಾಕ್ತಾರ. ನಾನು ಹಾಕ್ತೀನಿ ರೀ. ಏನೂ ಹಾಕಿರ್ಲಿಕ್ಕಪ್ಪ ಅಂತಂದ್ರೆ ಅನ್ನ ಇರುತ್ತಲ್ರಿ ಒಂಚೂರು ಮನ್ಯಾಗ ಅನ್ನ ಉಳ್ದಿತ್ತಂದ್ರೆ ರಾತ್ರಿ ಅದನ್ನೇ ಒಂದು ಸ್ವಲ್ಪ ಮಿಕ್ಸರ್ ಮಾಡಿ ಹಾಕ್ಬಿಡೋದು.
ಸಾರು ಒಗ್ಗರಣೆ ಕೊಡಂಬರ್ರಿ, ಟೈಮ್ ಆಗತ್ತೆ ಮತ್ತು ನಮ್ಮ ಮನೆಯವರಿಗೆ. ಬರ್ರಿ ಈಗ ಊಟ ಗೀಟ ಮಾಡ್ಕೇಸಿ ಹುಡ್ಗರ್ನಿಬ್ಬರನ್ನ ಮಕ್ಕೋಸಿ ಎಷ್ಟೊತ್ತನ ಆಗಿತ್ತು. ಶೇಂಗಾ ಬಡಿಯಾಕತ್ತಿದ್ನಿ, ಒಂದು ಸ್ವಲ್ಪ ಬೆಡ್ಶೀಟ್ ಸೀದಾ ಮಾಡಿ ಬರೋಣ ಬರ್ರಿ. ಚಂದ ಐತ್ರಿ ಬಿಸಿಲು ಮಾತ್ರ, ಒಣಗೈತಿ ಬೆಡ್ಶೀಟ್ ಸ್ವಲ್ಪ ಆದರೂ ಆ ಕಡೆ ಬಿಸಿಲು ಬಿಸಿಲಿನ ಕಡೆ ಹಾಕ್ತೀನಿ, ಇನ್ನೂ ಚಂದ ಒಣಗುತ್ತೆ ನೋಡ್ರಿ. ದಿನ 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 ಎಲ್ಲಿ ತೊಳೆದಂತೇಳಿ ಇದು ದಿನ ದಿನ ಎಲ್ಲಿ ಹೊಡ್ಕೋತ ಕುಂದ್ರದ ಅಂತೇಳಿ ಇವತ್ತು ಒಂದೇ ದಿನನ ಹೊಡೆದು ಕಲೆ ಮಾಡಿದೆ ನೋಡ್ರಿ ಶೇಂಗಾ ಎಲ್ಲ. ಹಿಂಗೆ ಹಾಕ್ತೀನಿ ತಡ್ರಿ ಇದನ್ನು. ಹ್ಞೂ ಜಲ್ದಿ ಚೆನ್ನಾಗಿ ಒಣಗುತ್ತೆ ಹಿಂಗೆ ಹಾಕಿದ್ರೆ. ದಿನ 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 ಒಡ್ಯಾಕೆ ಬ್ಯಾಸ್ರಿ ಅವು ಶೇಂಗಾ ಕಾಳು. ಇವತ್ತ ಕುಂತು ಅಷ್ಟು ಮುಗಿಸಿದ್ನಿ, ಒಣಗತ್ರಿ ಇದು ಹಿಂಗೆ ಹಾಕಿದ್ರೆ ಬಿಸ್ಲಿಗೆ ಜಲ್ದಿನ. ಶೇಂಗಾನ ಅಲ್ಲಿ ಒಣಾಕಿನ್ರಿ, ಹೊಳ್ಳಿ ಮುಕ್ಕೋಬೇಕಂತ ಅನ್ಕೊಂಡು ಕಾಳೆಲ್ಲ ಮತ್ತು ಏನರ ತಿಂದೋಕವ ಅಂತೇಳಿ ಒಣಾಕಿಲ್ಲ, ಹೋಗಕತ್ತಿಲ್ಲ ನೋಡ್ರಿಪ್ಪ. ಗಾಳೆಲ್ಲ ಏನಿಲ್ಲ. ರಚಿತಾಗ ಶೇಂಗಾ ಹೊಡ್ಯಾಕ ಬಾ ಅಂತ ಇದ್ನಿ, ಆಕಿನೂ ಮಕ್ಕೊಂಬಿಟ್ಟಾಳ ರೂಮ್ನ್ಯಾಗ ಹೋಗಿ. ಒಣತ್ರಿ ಅವ್ರ ಮನೆ ಕಿಟಕಿ ಶ್ರೀ ಅವು ಕಾಟನ್ ಪ್ಯಾಂಪರ್ಸ್ ಒಣಾಕಿನಲ್ಲಿ ನೋಡ್ರಿ ಇಲ್ಲಿ ಶೇಂಗಾ. ಇಷ್ಟೊತ್ತನ ಇಲ್ಲಿ ಬಿಸಿಲು ಚಂದ ಇತ್ತು, ಈಗ ಬಿಸಿಲು ಹೋಯ್ತ್ರಿ ಇಲ್ಲಿ. ಫಸ್ಟಿಗೆ ಹಾಕಾಗ ಒಂಥರ ಮೆತ್ತಗೆ ಅನಿಸ್ತಿದ್ದೇವೆ ರೀ, ಈಗ ಸ್ವಲ್ಪ ಕಡ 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 ಅನ್ನಂಗೆ ಆಗ್ಯಾವು. ಒಂದೆರಡು ದಿನ ಒಣಗಿಸ್ತೀನಿ ರೀ ಇವನ್ನ. ಇಲ್ಲಿ ಈಗನೇ ಹೊಡೆದು ರೀ ಇವು ಕಲಸ್ ಆದವು ರೀ ಒಟ್ಟು ಶೇಂಗಾ. ಅರ್ಧ ಚೀಲ ಶೇಂಗಾ ಹೋಗಿ ಒಂದು ಎರಡು ಸೇರು ಮೂರು ಸೇರು ಕಾಳು ಸಿಕ್ಕಂಗೆ ಅದು ನೋಡ್ರಿ. ಎರಡು ಸೇರ್ನೂ ಆಗಂಗಿಲ್ಲ, ಇಷ್ಟೇ ಕಾಳು ಸಿಕ್ಕು ನೋಡ್ರಿಪ್ಪ. ಅಷ್ಟು ಶೇಂಗಾ ಹೊಕ್ಕೇಶ್ ಎಷ್ಟು ವೇಸ್ಟ್ ಆದಂಗೆ ಅದು. ಎಷ್ಟು ಕಿಲೋ ಬ್ಯಾಳೆ ಚೆಲ್ಲಿದ್ನಿ ನಾನು, ಜೀವ ಮರ ಮರ ಅನ್ನತ್ರಿ ನೋಡ್ರಿ ಶೇಂಗಾ. ಇವು ಇಲ್ಲೇ ಬಿಟ್ಟು ಹೋದ್ನಂದ್ರೆ ಇಲ್ಲಿ ಇಲ್ಲಿ ರೀ ದೊಡ್ಡ ದೊಡ್ಡ ಒಮ್ಮೆರೆ ವಿಡೋದಾಗ ತೋರಿಸ್ತೀನಿ ನಾನು. ಒಂದು ಹೆಂಗೆ ತಿಂತಾವದಾವ ಅಂದ್ರೆ ಒಂದೊಂದು ಸಣ್ಣ ಹಂದಿ ಮರಿ ಆದಂಗೆ ಆಗ್ಯಾವು. ಹ್ಞೂ ತಿಂತಾವದಾವ ಇಲ್ಲಿ.
ರವೆ ಇಟ್ಟಿದ್ದೆ ರೀ ಇಷ್ಟೊತ್ತಿನ ತನಕ ರವೆ ತಕ್ಕೊಂಡಿನಿ. ಕಲಸದ್ವಲ್ಲ ಅದೇ ಚೀಲದ ಮ್ಯಾಗ ಒಣಕಿನಿ ಒಂದು ಕಾಳು. ಇಲ್ಲಿ ಇಟ್ಟಿ ನೋಡ್ರಿ ಸೊಟ್ಟಿ ಚೀಲದಾಗ ತುಂಬಿ ಕೇಸಿ ಇಲ್ಲಿ ಇಟ್ಟಿನಿ. ನಮ್ಮ ಓನರ್ ಅಂಕಲ್ ನೀರು ಕಾಸಾಗ ಅದ್ರೊಳಗೆ ಹಾಕ್ತಾರೆ. ಎಲ್ಲಿ ಏನೋ ಜಾಗ ಇಲ್ರಿ. ಒಂದಿಷ್ಟು ಮೊಸ್ರುಗಾಯಿ ಮಾಡಬೇಕು ಅಂದ್ರೆ ಮೆಣಸಿನ್ಕಾಯಿ, ಮಸ್ ಕುರುಡ್ಗಿ ಹಪ್ಪಳ ಅವೆಲ್ಲನೂ ಹಾಕ್ಬೇಕಂತ ಅನ್ಕೋತೀನಿ ರೀ ನಾನಿಲ್ಲಿ. ಎಷ್ಟು ಜಾಗ ಐತೋ ಅಷ್ಟು ಜಾಗದೊಳಗೆ. ಏನಾಗುತ್ತಪ್ಪ ಅಂತಂದ್ರೆ ದರ ವರ್ಷವೂ ಮಮ್ಮಿ ಕಳಿಸ್ತಿದ್ಲು, ಇಲ್ಲಾಂದ್ರೆ ಅತ್ತೆಯವ್ರ ಮನ್ಯಾಗ ದೋಸ್ ಕಳಿಸಿ ತೊಗೊಂಬರ್ತಿದ್ವಿ. ಈ ವರ್ಷ ನಾವಂದ್ರೆ ಅತ್ತೆಯರಿಗೆ ಜಾಸ್ತಿ ಹಾಕಕ್ಕೆ ಬರಂಗಿಲ್ಲ ಅವೆಲ್ಲ. ನಮ್ಮ ನಾದ್ನಿಯರ ನಮ್ಮ ಅಂಟಿಯರು ಹಾಕಿ ಕೊಡ್ತಾರೆ ಅವ್ರಿಗೆ. ನಾನೇನು ಅದ್ರಾಗ ತೊಗೊಂಬರ್ಲಿ ಅಂತ ಕೆಸಿ ತರಂಗಿಲ್ಲ. ನಮ್ದಲ್ಲಿ ಇಲ್ಲಿ ಎಷ್ಟು ಖರ್ಚು ಇರುತ್ತೆ, ಒಂದು ಯಾವುದಾದ್ರೂ ಲಿಜತ್ತ ಅದು ಇದು ಹಪ್ಪಳ ತಂದ್ರೆ ನಡಿತೈತೆ ಅಂತೇಳಿ. ನಮ್ಮ ಮನೆಯವ್ರಿಗೆ ಅದು ಕಂಪ್ನಿ ಒಳಗೆ ಉಂಡು ಉಂಡು ರೂಢಿ ಆಗಿರ್ತೈತಿ. ನಮಗೂ ಕೂಡ ಇಲ್ಲಿ ಊಟ ಅಷ್ಟು ರುಚಿ ರುಚಿ ಅನ್ಸಲ್ಲಲ್ಲ. ಏನು ಮಾಡ್ತೀನಿ, ನಾ ಮಾಡೋ ಅಡುಗೆನೇ ನನಗೆ ಒಂಥರ ರುಚಿ ಅನ್ಸಲ್ಲ. ನನ್ನ ಇವೆಲ್ಲ ಹಪ್ಪಳ ಗಿಪ್ಪಳ ಬೇಕಾಗುತ್ತೆ. ಮತ್ತು ಕೊಂಡು ತಿನ್ನೋದು ಎಷ್ಟಂತ ಈಡಾಗುತ್ತೆ, ಈಡಾಗಂಗಿಲ್ಲ. ನಾಲ್ ತೋಟದಾಗ ಇದ್ದಾಗ ಏನಾಕಿತ್ತಂದ್ರೆ ಮಮ್ಮಿಯರು ಹಾಕ್ತಿದ್ರು. ಇವಾಗ ಮಮ್ಮಿಗೂ ಕೈ ನೋವಾಗೈತ್ರಿ, ತಿರ್ವಾಕ್ ಬರಂಗಿಲ್ಲ. ಸೃಷ್ಟಿ ತಿರುವಿ ಕೊಟ್ರೆ ಸೃಷ್ಟಿ ಹಾಕ್ತಿದ್ಲ, ಆಕಿಗೂ ತಿರ್ವಾಕ ಬರಂಗಿಲ್ಲ. ಮತ್ತು ಎಲ್ಲ ಸೈತಾಕನು ಬೈತಾಳ್ರಿ, ಎಲ್ಲರೂ ಬೈತಾರೆ. ಈಗ ನಮ್ಮ ಮನೆ ನಾವು ಮಾಡ್ಕೋತೀವಿ, ಶ್ವೇತಕ್ಕನು ತಂತ ಮಾಡ್ಕೋತಾಳೆ, ರತ್ನಕ್ಕನು ತಂತ ಮಾಡ್ಕೋತಾಳೆ. ನಾವು ನಾವು ಮಾಡ್ಕೋತೀವೋ ಸುಮ್ಮನೆ ಎಲ್ಲಿ ಹಾಕಿ ಹೈರಾಣ ಹಾಕಿದ್ವಿ, ನಿನಗಾರ ಎಷ್ಟು ಬೇಕು ರೈಸ್ ನೀಸ್ ಕಳಿಸ್ತೀನಿ ಬಿಡು ಅಂತೇಳಿ ಮಮ್ಮಿಗೆ ಈಗ ಕಳ್ಸಂಗೆ ಆಗ್ಯಾರ. ಹಂಗಾಗಿ ಮಮ್ಮಿ ಬಿಟ್ಟಾಳ್ರಿ ಈಗ ಜಂಜಾಟ ಅದೆಲ್ಲ ಮಾಡೋದು. ನನಗೆ ಈಗ ಸಿಗವಲ್ಲು. ಹಾಗಾಗಿ ಈಗ ರೊಕ್ಕ ಕೊಟ್ಟಂದು ಲೀಸತ್ತ ಅವು ಇವು ಅಷ್ಟು ಇದು ಅನ್ಸವಲ್ಲು. ಒಂದಿಷ್ಟು ಬಟಾಟೆ ಚಿಪ್ಸ್ ಮಾಡ್ಬೇಕಂತ ಅನ್ಕೊಂಡೀನಿ. ಮೊನ್ನೆ ನಾನು ರಚಿತಾ ಮಾತಾಡಕತ್ತಿದ್ವಿ, ಕನಿಷ್ಠ ಒಂದು ಎರಡು ಕಿಲೋದಷ್ಟರ ನಾವು ಬಟಾಟೆ ಮಾಡ್ಕೊಂಡ್ರೆ ಸ್ವಲ್ಪ ದಮ್ನಾಗ ನಮ್ಮ ತಾಕ ಅದು ಹೆಚ್ಚದು ಮಷಿನ್ ಇಲ್ಲ ಅಂದ್ರೂ ಇದ್ರೊಳಗೆ ಚಾಕುದೊಳದಿಂದ ಸ್ವಲ್ಪ ಅಷ್ಟ್ರೊಳಗೆ ದಮ್ಮಾಗ ಹೆಚ್ಚಿದ್ರೆ ಅವೇನು ಕೆಟ್ಟ ಅನ್ಸಲ್ಲ, ತಿನ್ನಕ್ಕೆ ಟೇಸ್ಟ್ ಅನಿಸ್ತಾವು. ಮಾಡೋಣ ಅಂತೇಳಿ ಹ್ಞೂ ಅಂದಾರಿ. ಜಾಗನ ಇಲ್ರಿ ಇಲ್ಲಿ ಹಾಕಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಜಾಗ ಐತಂದ್ರೆ ಗಾಡಿ ನಿಂದಿರ್ಸಿರ್ತಾರೆ. ಓಂಕಾರನ್ನ ಆಟಾಡಕ್ಕೆ ಬಿಡ್ತೀನಪ್ಪ ಹೊರಗೆ ಅಂದ್ರೆ ಈ ಚಪ್ಪಲ್ ಸ್ಟ್ಯಾಂಡ್ ಮುಚ್ಚೋದು, ಮತ್ತು ಇದು ಏನದು ಸೈಕಲ್, ಈ ಗಾಡಿ ಇಂಥವೆಲ್ಲ ಮುಟ್ಟಕ್ಕೆ ಹೋಕ್ಕನ. ಅಲ್ಪ ಸ್ವಲ್ಪ ನಮ್ಮ ಮನೆ ಮುಂದೆ ಜಾಗ ಸ್ವಲ್ಪ ಚೇಂಜ್ ಅನ್ನೋದ್ರಿ, ಚಂದ ಅನ್ನೋದು. ಮತ್ತು ಆ ಕಡೆ ಮುಂದೆ ಹೋದ್ರೆ ಮತ್ತು ಆ ಕಡೆ ಖರ್ಚು ಖರ್ಚ ಬರ್ಚ ಐತಿ. ಅವು ಇನ್ನೂ ಕರೆಕ್ಟಾಗಿ ಅಡ್ಡಾಡಲ್ಲಲ್ಲ, ಅಲ್ಲಿ ಬಿದ್ರೆ ಪೆಟ್ಟಾಗ್ತೈತಿ. ಇಲ್ಲೇ ಒಂದು ಸ್ವಲ್ಪ ಬೆಟರ್ ರೀ. ಅವ್ರ ಪಪ್ಪ ಆ ಕಡೆ ಕುಂತಿರ್ತಾನೆ, ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಆಟಾಡಕ್ಕೆ ಬಿಡ್ತಾನೆ. ಓಂಕಾರಗುನು ಒಂದು ಸ್ವಲ್ಪ ಅವನು ಎದ್ದೆದ್ದೆದ್ದು ಅಡ್ಡಾಡ ಅಡ್ಡಾಡ್ತಾನಲ್ರಿ, ಚಂದ ಅನ್ಸುತ್ತೆ. ನನಗೇನಾದರೂ ಒಣಕಾಕ್ನು ಜಾಗ ಇಲ್ಲ ನೋಡ್ರಿ ಇಲ್ಲೆಲ್ಲ. ಅಲ್ಲಷ್ಟು ಶೇಂಗಾ ಒಣಕಿನಿ, ಮತ್ತು ಇಲ್ಲೇ ಕುಂತೀನಿ ನಾನು, ಇಲಿ ಪಲ್ಲಿ ತಿಂತಾವಂತೇಳಿ. ಈ ಇಲ್ಲಿ ಜಾಗ ಐತ್ರಿ, ಜಾಗ ರಗಡ್ ಐತಿ ನಮ್ಮ ಕಂಪೌಂಡ್ ಸುತ್ತಮುತ್ತ. ಆದ್ರೆ ಇಷ್ಟೆಲ್ಲ ಗಿಡ ಹಾಕ್ಯಾರ ನೋಡ್ರಿ, ಈ ಗಿಡದ ಸಂಬಂಧ ಜಾಗ ನಂದು ಎಲ್ಲಿ ಕುಲ್ಲ ಸಿಗಂಗಿಲ್ಲ ರೀ.
ಹಿಂಗೈತೆ ನೋಡ್ರಿ. ನಾನು ಹಾಕೋಬೇಕಂತ ಮಾಡೀನಿ ಕನಿಷ್ಠ ಒಂದು ಪರತ್ದಾಗ ಪುಟ್ಟ್ಯಾಗರ ಇಟ್ಟು ಒಣಗಿಸೂನು. ಅವೇನು ರೀ ಬಟಾಟೆ ಚಿಪ್ಸಿಗೆ ಭಾಳ ಭಾಳ ದಿನ ಒಣಗಿಸ್ಬೇಕು. ಈಗ ಹೆಂಗೆ ಕುರುಡ್ಗಿ ಹಪ್ಪಳ, ಹಕ್ಕಿವು, ಕುರುಡ್ಗಿ ಇವೆಲ್ಲ ಹಾಕ್ತೀವಲ್ಲ, ಅದರಷ್ಟು ಬಿಸಿಲೂ ಬೇಕಾಗಿಲ್ಲ, ಅದರಷ್ಟು ಜಾಗನೂ ಬೇಕಾಗಿಲ್ಲ ಅದಕ್ಕೆ. ಸುಮ್ಮ ಒಂದು ಕಿಲೋ ಅರ್ಧ ಕಿಲೋ ನಮಗೂ ನಮ್ಮಿಂದೂ ಅಷ್ಟೇ ತೂಗುತ್ತೆ ರೀ. ಭಾಳ ಮಾಡಿ ಒಣ ಹಾಕಿ ಅದೆಲ್ಲ ತೆಗಿಯೋದಾಗಂಗಿಲ್ಲ. ಅರ್ಧ ಕಿಲೋ ಬಟಾಟೆ ಒಳಗೆ ಒಂದೇ ಸಲಿನ ಒಂದು ಉಗಿ ದೊಡ್ಡ ನಮ್ಮ ಅಷ್ಟು ಬೊಗುಣಿ ಅದಾವಲ್ಲ, ಒಂದು ಕುದಿಸಿ ದಿನ ಹಸಿಸೆ ಹಸಿಸೆ ಒಂದಿವ್ಸ ಮಾಡ್ಕೊಂಡು ಕೇಸಿ ಒಂದು ಎರಡು ಮೂರು ದಿನ ಆ ಥರ ಮಾಡ್ಕೊಂಡು ಒಂದು ಎರಡು ಕಿಲೋದ ಸಾದು ಅಂದ್ರೆ ಎಲ್ಲವೂ ಕೂಡಿ ಒಂದು ಪರತ್ದಾಗರ ಎದ್ರಾಗರ ಪುಟ್ಟ್ಯಾಗರ ಹಾಕಿ ಸುಮ್ಮ ದಿನ ದಿನ ಇಟ್ಟಿಟ್ಟ ಇಟ್ಟು ಅಂದ್ರೆ ಅವು ಅಷ್ಟ್ರಾಗ ಒಣಗಿ ಬಿಡ್ತಾವೆ. ಅಷ್ಟ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಮತ್ತೇನು ಮಾಡೋಕ್ಕಾಗಂಗಿಲ್ಲ ರೀ, ಯಾಕಂತಂದ್ರೆ ಜಗನೇ ಇಲ್ಲಿ ಕಮ್ಮಿ ಐತಪ್ಪ ಅಂತಂದ್ರೆ ಜೋಳನೂ ಹಿಂಗೆ ರೀ, ನನಗೆ ಒಣಕಕ್ಕೆ ಆಗಂಗಿಲ್ಲ. ಅಷ್ಟಿಷ್ಟೇ ಪುಟ್ಟಿ ಒಳಗೆ ಇಟ್ಕೊಂಡು ಒಣಾಕ್ಬೇಕು. ನುಸಿ ಪಿಸಿ ಇಂಥವೆಲ್ಲ ಅದು ಅಂತಂದ್ರೆ ಜೋಳ ನಾನು ಹಾಳಾಗಿ ಹೋಕ್ಕವು. ಜಾಸ್ತಿ ತರಕ್ಕೆ ನೋಡಂಗಿಲ್ಲ ನಾನು. ಹಾಗಾಗಿ ಫಸ್ಟ್ನೇ ವರ್ಷ ಒಂದು ಅರ್ಧ ಚೀಲ ಒಮ್ಮೆ ತಂದು ಭಾಳ ಫಜೀತಿಗೆ ಬಿದ್ದಿದ್ನಿ ನಾನು. ಈ ಮಳೆ ದಿನಕ್ಕೊಂದು ನುಸಿ ಗಿಸಿ ಅದು ಅಂದ್ರೆ ಹೈರಾಣ ಬೀಳ್ತೀನಿ ಅಂತೇಳಿ ಹೆಂಗಿದ್ರು ಊರಿಗೆ ಹೋಗಿ ಹೋಗಿರ್ತೀವಲ್ಲ, ಬೇಕಾದಷ್ಟು ಬೇಕಾದಷ್ಟು ತಂದ್ರೆ ಆತು ಅನ್ಕೊಂಡು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ ರೀ. ನೋಡೋಣಂತ ಏನೇನಾಗುತ್ತೆ ಅಂತೇಳಿ. ಸದ್ಯಕ್ಕೆ ನಾನು ಇಬ್ಬರು ಮಕ್ಕಳು ಮಲ್ಕೊಂಡಾರ, ನಾನು ಹೋಗ್ತೀನಿ ರೀ. ಎಷ್ಟೊತ್ತನ ಶೇಂಗಾ ಒಡೆದು ಹೈರಾಣಾಗೀನಿ. ಒಡಿ ಒಡಿದ್ರಾಗನೇ ಎರಡು ಸಲ ಎದ್ದ ನಾನು ನಮ್ಮ ಓಂಕಾರ. ಅವು ಶೇಂಗಾನ ತಕ್ಕೊಂಡು ಡಬ್ಬ್ಯಾಗ ಹಾಕೊಂಡೆ ಹೋಗ್ಬಿಡ್ತೀನಿ ರೀ. ಮತ್ತು ನಾಳೆಗೆ ಒಂದಿಷ್ಟು ಒಣಗಿಸ್ತೀನಂತ. ಬಾಯ್ ರೀ. ಹಾಯ್ ಫ್ರೆಂಡ್ಸ್, ನೋಡ್ರಿ ಮತ್ತೆ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಬಾಂಡೆ ತಿಕ್ಕಿದೆ ರೀ, ಅರ್ಧಂಬರ್ಧ ಬಾಂಡೆ ಅದು ನೀರೊಂದು ಹೋಗ್ಬಿಟ್ಟಾವ್ರಿ ಸದ್ಯ ತಿಕ್ಕಕ್ಕೆ ಮತ್ತು ಬೇಸರ ನನಗೆ. ಸುಮ್ಮನೆ ಇದ್ದಷ್ಟ್ರೊಳಗೆ ಗ್ಯಾಸ್ ಹಚ್ಚಿ ಕೈ ಬಿಟ್ಬಿಡ್ತೀನಿ, ಮತ್ತೇನು ಮಾಡೋಕ್ಕಿಲ್ಲ. ಓಂಕಾರ ಒಂದು ನೋಡ್ರಿ, ಪದೇ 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 ಎದ್ದೇಳಕತ್ಬಿಟ್ಟಾನ. ಹೊಟ್ಟೆ ನುಸುತ್ತ ಏನೋ ಗೊತ್ತಿಲ್ಲ, ಎದ್ದು ಎದ್ದೇಳ್ತಾನ ಹಿಂಗೆ ಅಂಗಿ ಮ್ಯಾಗ ಎತ್ತದಂಗೆ ಮಾಡಿ ಹೊಟ್ಟಿಗೆಲ್ಲ ತೋರಿಸ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾನ. ನಾನು ಹೊಟ್ಟೆ ಮ್ಯಾಗ ಕೈ ಆಡ್ಸಿದೆ ರೀ, ಬೆನ್ನಿನ ಮ್ಯಾಗ ಕೈ ಆಡ್ಸಿದ್ನಿ, ಎಲ್ಲ ಮಾಡಿದ್ನಿ. ಅಂದರೂ ಮತ್ತೆ ಮತ್ತೆ ಒಂದು ಹತ್ತು ನಿಮಿಷ ಮುಕ್ಕೊಂಡಿರ್ತಾನ, ಮತ್ತು ಒಂದು ನಿಮಿಷ ಹಿಂಗೆ ಎದ್ದೇಳೋದು, ಅಳಂಗಿಲ್ಲ, ಅಲ್ಲಿದಲ್ಲಿ ತನ್ನ ಹೊಟ್ಟೆ ತಾನೇ ಹಿಂಗೆ ಇದನ್ನ ಮಾಡ್ಕೊಳ್ಳೋದು. ಅಂದ್ರೆ ಒಟ್ಟು ಆರಾಮ್ಸೆ ಮಕ್ಕೊಳವಲ್ಲ. ನೋಡ್ತೇನೆ ರೀ, ಅಜ್ವಾನ ತಿಂದು ಊದ್ತೀನಿ. ಎಲ್ಲ ಊರ ಕಡೆ ಇದ್ರ ಮಮ್ಮಿ ಹೇಳ್ತಿದ್ಲು, ಅಲ್ಲಿ ಏನೇನು ಹೇಳ್ಯಾರ ಅದನ್ನೆಲ್ಲ ಮಾಡಕ್ಕೆ ನಾನು ಇಲ್ಲೇ ಇದನ್ನು ಮಾಡ್ತೀನಿ ರೀ. ಸ್ವಲ್ಪ ಅಜ್ವಾನ ತಿಂದು ಊದ್ತೀನಿ, ಮತ್ತೇನೈತಿ ಒಂದು ಸ್ವಲ್ಪ ನೆದರ್ ತೆಗಿತೀನಿ, ನೋಡ್ತೀನಿ ರೀ. ಸುಮ್ಮಕ್ಕನು ಏನು ಅಂತೇಳಿ ಗೊತ್ತಿಲ್ಲ ರೀ ಫ್ರೆಂಡ್ಸ. ಯಾಕೆ ಇವತ್ತು ಸಿಕ್ಕಟ್ಟೆ ಬೇಜಾರು ಅನ್ಸಾತೈತಿ, ಅಳುನೂ ಬರಾತೈತಿ.
ಯಾಕಂತ ಗೊತ್ತಾಗವಲ್ದು. ಸಂಜೆ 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 ಟೈಮ್ಲಿಂತಾನೆ ಮೂಡ ಕೆಟ್ಟೈತೆ ಅಂತ ಹೇಳ್ಬೇಕು. ಶೇಂಗಾ ನೋಡ್ರಿ ಹಾಳಾಗ್ತಾವ ಅಂತೇಳಿ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಇಷ್ಟು ಕಾಳು ಮಾಡಿದೆ ನಾನು. ಶೇಂಗಾ ಅಷ್ಟು ಹೊಡೆದೆ. ದಿನ ಎಲ್ಲಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಎದ್ದೇಳೋದು, ನಿದ್ದೆನೂ ಆಗ್ಲಿಕ್ಕಿಲ್ಲ, ಈ ಕಡೆ ಹುಡುಗರ್ನು ಮಕ್ಕೊಳ್ಳೋದಾಗ್ಲಿಕ್ಕಿಲ್ಲ. ನಾನಿಲ್ಲ ಅಂತೇಳಿ ಓಂಕಾರ ಪದೇ ಪದೇ ಎದ್ದೇಳೋದು, ನಾ ಮತ್ತೆ ಬಿಟ್ಟು ಕೇಸಿ ಬಂದು ಮತ್ತೆ ಮಲಗಿಸೋದು, ಹೀಗೆಲ್ಲ ಆಗುತ್ತಂತೇಳಿ ಇವತ್ತು ಕುಂತು ಕಂಟಿನ್ಯೂಸ್ ಆಗಿ ಕುಂತು ಶೇಂಗಾ ಹೊಡ್ದೀನಿ ರೀ. ಹಿಂಗತ್ತೆ ಕುಂತು ಒಪ್ಪನ ಸೈಡ್ ಕುಂತು ಹೊಡ್ದಿಲ್ಲ, ಇದು ಇಲ್ಲೆಲ್ಲ ಕತ್ತು ಹಿಂಗಿಂದ ನೋವದಂಗೆ ಅನ್ಸಾಕತ್ತೈತಿ. ರಚಿತಾ ಬರ್ತೀನಿ ಅಂತ ಅಂದಿದ್ಲ, ಮತ್ತು ಆಮೇಲೆ ಆಕೆ ಆರ್ಯನೂ ಪದೇ ಪದೇ ಎದ್ದೇಳಕತ್ನಂತ ಸರಿಯಾಗಿ ಮಲ್ಕೊಳ್ಳಿಲ್ಲ ಅಂತ ಹಂಗಾಗಿ ಆಕಿನೂ ಬರಲಿಲ್ಲ. ಶ್ರೀ ಒಂದು ಗನ್ಮ ಕಾಡಿದ್ದಾರೆ ಇವತ್ತು. ಹೊರಗ ಹೊರಗ ಅಂತೇಳಿ ಭಾಳ ಅಂತಾನವ, ಇವತ್ತಂತೂ ತೀರೇಶ ಮಾಡಿದ್ದಾರೆ ಅವ. ಒಂದ ದಿನ ಎಲ್ಲ ಆದಂಗೆ ಆಗೈತ್ಲ, ಒಂಥರ ಸಿಕ್ಕಾಪಟ್ಟೆ ಬೇಜಾರು. ಈಗ ತಣ್ಣಗೆ ಮುಕ್ಕೋಬೇಕಂತಂದ್ರೆ ಅರ್ಧ ಬಾಂಡೆ ಅವಾಗನೇ ತಿಕ್ಕಿದ್ದೆ ರೀ. ಬಿಗ್ ಬಾಸ್ ಕೂಡ ಪೂರ್ತಿ ನೋಡಿಲ್ಲ ಇವತ್ತು. ಇವ್ರು ಮುಕ್ಕೊಳ್ಳಲ್ಲ ಅಂತೇಳಿ ಜಲ್ದಿನ ಟಿ ವಿ ಬಂದ್ ಮಾಡೀನಿ ರೀ. ಒಂಬತ್ತುವರೆಗೇನೆ ಒಂಬತ್ತುವರೆಗೇನೆ ಟಿ ವಿ ಬಂದ್ ಮಾಡಿ ಇದನ್ನು ಮಾಡಾಕತ್ತಿದ್ದೈತಿ. ಇನ್ನ ತನೂ ಮಾಡಾಕತ್ತೀನಿ ನೋಡ್ರಿ ಹಿಂಗೆ. ಆದ್ರೆ ಮುಕ್ಕೊಂಡ್ರಿ ಅವ್ರು. ದಿನ ಹೆಂಗೆ ಇದನ್ನು ಮಾಡ್ತಾರೆ ಹಂಗೇನು ಮಾಡಲಿಲ್ಲ, ಮಲ್ಕೊಂಡ್ರಿ ಇವತ್ತು. ಅಂದ್ರೆ ಓಂಕಾರ ಪದೇ ಪದೇ ಎದ್ದೇಳತನ ಒಂಥರ ಹೆದರಿಕೆ ಬಂದಂಗೆ ಅನ್ಸಿಬಿಡ್ತೈತಿ ರೀ ನನಗಂತೂ, ಖರೇನ ಸುಳ್ಳಲ್ಲ. ಏನಾರ ಗೊತ್ತಾಗ್ಲಾರ್ದು ಕೇಳಾಕ ಮನ್ಯಾಗ ನಮ್ಮ ಮಮ್ಮಿ ಇದೇ ಆಗುತ್ತಾ, ಇದಕ್ಕೆ ಅಳ್ತಾನ, ಇದಕ್ಕೆ ಕಿರಿಕಿರಿ ಮಾಡ್ತಾರ ಅಂತೇಳಿ ಹೇಳ್ಬಿಡ್ತಿದ್ರು. ಇಲ್ಲಿ ಹೆಂಗಾಗುತ್ತಪ್ಪ ಅಂತಂದ್ರೆ ಯಾಕೆ ಅಳ್ತಿರ್ಬೇಕು ಏನು, ಅಲ್ಲೆಲ್ಲ ಊರಾಗ ಏನು ಮಾಡಿರ್ತೀವಿ ಅದನ್ನು ಮಾಡಿ ಅಂದ್ರು ಹುಡುಗರು ಸಮಾಧಾನ ಆಗ್ಲಿಕ್ಕಂದ್ರೆ ಯಾಕೋ ಏನೋ ಯಾಕೋ ಏನೋ ಅಂತೇಳಿ ಒಂಥರ ಭಯ ಬಂದಂಗೆ ಅನಿಸ್ಬಿಡುತ್ತೆ ರೀ. ಇಲ್ಲಿ ದವಾಖಾನೆ ಹೆಂಗೋ, ಅದ್ರಾಗ ಎರಡು ಹುಡುಗರು ಅಪ್ಪ ನಾನು ಅಡ್ಡಾಡಕತ್ರ ಎಂತ ನಾವು ಎಷ್ಟು ಎಂತಿಂಥ ಪರಿಸ್ಥಿತಿ ಎಲ್ಲ ದಾಟಿ ಬಂದೀನಿ ರೀ ನಾನು. ನೀವು ನೋಡಿರಿ ನನ್ನ ವ್ಲಾಗ್ದೊಳಗೆ ಓಂಕಾರ ಡಿಲಿವರಿ, ಒಂದು ಕಾಮ್ನಿ, ಅದ್ರೊಳಗೆ ಶ್ರೀ ಜ್ವರ, ಕೈಯಾಗ ಸೂಜಿ, ಹಸಿ ಬಾಣಂತನ, ಮಕ್ಕಳಿಗೆ ಒಂದು ಬಿಡೋಣ ಒಂದು ಮಕ್ಳಿಗೆ ಹಿಂಗೆ ಆತಲ್ಲ ಅನ್ನೋ ಟೆನ್ಷನ್ನ ಯಾವಾದ ಟೈಮ್ದಾಗ ನೋಡ್ರಿ. ಮತ್ತು ಕುಬ್ಸಕ್ಕೆ ಬಂದೀವಂತೇಳಿ ಆ ಕಡೆ ಮಾವರ ಆಪ್ರೇಷನ್ನು, ಈ ಕಡೆ ಶ್ರೀ ಅಡ್ಮಿಟ, ಶ್ರೀದು ಮುಗೀತಪ್ಪ ಅನ್ನೋ ಅಷ್ಟೊತ್ತಿಗೆ ಅದೇ ಮತ್ತೆ ಒಂದು ಹದಿನೈದು ದಿನದೊಳಗೆ ಮತ್ತೆ ಓಂಕಾರಂದು ಓಂ ಓಂಕಾರಕ್ಕೆ ಜ್ವರ, ಓಂಕಾರಾಗ ಅಡ್ಮಿಟು, ಇವೆಲ್ಲ ದಾಟಿ ಬಂದೀನಿ ರೀ ನಾನು.
ಅಲ್ಲಿ ಊರ್ ಕಡೆ ಹಂಗಿತ್ತ, ಅಷ್ಟು ಜನ ಇದ್ರು ಹೆಂಗೋ ಏನೋ ದಾಟಿ ದಾಟಿದ್ದೀರಿ ನಾನು ಅದನ್ನ. ಇಲ್ಲಿದು ಆ ಥರ ನೆನ್ಸ್ಕೊಂಡ್ರ ಒಂಥರ ಪಟ್ಟನ ಓಡಿ ಬರಾಕ ಅವರು ಸನೆ ಇಲ್ರಿ, ಓಡ್ ಹೋಗ್ತೀವಿ ಅನ್ನಕ ನಮಗೂ ರಸ್ತೆ ಸನೆ ಇಲ್ಲ. ಏನಿದ್ರು ಇಲ್ಲಿ ಹಂಗಾಗಿ ಒಂದ್ ಸ್ವಲ್ಪ ಯಾಕೋ ಭಾಳ ಬ್ಯಾಸ್ರದಂಗೆ ಆತು ಇವತ್ತು. ಮುಕ್ಕೊಂಡಿದ್ದೆ ರವ ಇದು ಎದ್ದೇಳತನ ಹೊಟ್ಟೆ ನುಸುತ್ತಾ ಇರೋ ಸಮಾಧಾನ ಇಲ್ಲ ಅಂತೇಳಿ ಎದ್ದು ಒಂದು ಸ್ವಲ್ಪ ಅಜ್ವಾನ ಅದು ಇದು ತಿಂದು ಓದಿದ್ನಿ. ಅಂದ್ರೂ ಯಾಕೋ ಮತ್ತೆ ನಿದ್ದೆ ಬಂದಂಗೆ ಅನಿಸ್ಲಿಲ್ಲ. ಇವು ಒಂದೆರಡು ಬಾಂಡೆ ತಿಕ್ಕಿ ಅವು ಒಂದು ಸ್ವಲ್ಪ ಹಳೆ ಗೊಂಬೆ ಗಿಂಬೆ ಮಾಡ್ಕೇಸಿ ನೆದ್ರ ತೆಗೆದ್ರಾಗತ್ತಂತೇಳಿ ಮತ್ತೆ ಎದ್ದರಿ. ಮತ್ತು ನಾಳೆ ಶುಕ್ರವಾರ, ನಾಳೆ ಮುಂಜಾನೆ ಎದ್ದು ಊಟನೇ ಮತ್ತೆ ಇದನ್ನು ಮಾಡೋದಾಗಂಗಿಲ್ರಿ ನನಗೆ. ಇದೆಲ್ಲ ಒಂಥರ ನೆನ್ಸ್ಕೊಂಡು ಭಾಳ ಹೆಂಗೋ ಬ್ಯಾಸ್ರದಂಗೆ ಆಗ್ತೈತ್ರಿ. ಬರ್ಡೇ ಟೈಮ್ದಾಗೂ ನೋಡಿದ್ರಿ ನೀವು, ಓಂಕಾರನ ನಾವು ಕಾಮನಿ ಆದಾಗ ಅಡ್ಮಿಟ್ ಮಾಡಿದಾಗೂ ಶ್ರೀ ಶ್ರೀ ನೀಡೋದಾಗಲ್ಲ ಅಂತೇಳಿ ಶ್ರೀನ ಕರ್ಕೊಂಡು ದವಾಖಾನೆಗೆ ಇದ್ವಿ ಡಿಲಿವರಿ ಆದಾಗ ಸಣ್ಣ ಖುಷಿಗೆ. ಶ್ರೀ ಬರ್ಡೇ ಟೈಮ್ದಾಗ ಅಡ್ಮಿಟ್ ಮಾಡಿದಾಗ ಓಂಕಾರ ಸಣ್ಣವದನ, ಅವನ್ನ ಮನೆಗೆ ಯಾರು ಹಿಡಿಯೋದಾಗಲ್ಲ ಅನ್ಕೊಂಡು ಅವ್ನ ಕರ್ಕೊಂಡು ದವಾಖಾನೆಗೆ ಇದ್ದು ಬಂದ್ವಿ. ಇದೆಲ್ಲ ಒಂಥರ ಅವು ಕಾಡಕತ್ತನ ನೆನ್ಪದಂಗೆ ಆಗ್ಬಿಡ್ತಾವ್ರಿ ನನಗೆ. ನಮ್ಮ ಮಮ್ಮಿ ಹೋಗೋ ಟೈಮ್ದಾಗ ಹೇಳಿದ್ದಳ್ರಿ, ಇಲ್ಲ ಒಂದು ತಿಂಗಳಾಗನ ನಾ ಮತ್ತೆ ಬರ್ತೀನಿ, ಒಂದು ತಿಂಗಳದೊಳಗನೆ ಊರ ಕಡೆನೂ ಎಲ್ಲ ಹಂಗೆ ಬಿಟ್ಟು ಬಂದಿನಂತ. ಆಗಂಗಿಲ್ರಿ ಬರಾಕ್ ಹಂಗತಿ. ಹೋಗೋ ಟೈಮ್ದಾಗ ಹಂಗೆ ಅನ್ಸುತ್ತ, ಹೆಂಗಪ್ಪ ಇಷ್ಟು ದೂರ ಬಿಟ್ಟು ಹೋಗೋದು, ಒಳ್ಳೆ ಬರ್ತೀನಿ ನಾನು ಅಂತೇಳಿ ಕೇಶಿ. ಸನೇದ ದಾರಲ್ರಿ ಎಲ್ಲಾನು ಊರ್ ಕಡೆ ಮಮ್ಮಿ ಜವಾಬ್ದಾರಿ ಜಾಸ್ತಿ ಇರುತ್ತ, ಪ್ರತಿಯೊಂದನ್ನು ಮಮ್ಮಿ ನೋಡ್ಕೋಬೇಕಾಗತ್ತ. ಹಂಗ ಬಿಟ್ಟು ಬಿಟ್ಟು ಬರಾಕ್ನು ಆಗಂಗಿಲ್ಲ. ಸೃಷ್ಟಿ ಕಾಲೇಜು ಅದೆಲ್ಲ ನೆನ್ಸ್ಕೊಂಡು ನೆನೆಸ್ಕೊಂಡು ಸದ್ಯಕ್ಕೆ ನನಗೆ ಊರಿಗೆ ಹೋಗ್ಬೇಕಂತ ಅನ್ಸಾಕ್ಬಿಟ್ಟೈತ್ರಿ. ಏನ್ ಮಾಡ್ಬೇಕ್ರಿ, ಯಾರಿಗೂ ಕರ್ಸ್ಕೊಳ್ಳೋ ಪರಿಸ್ಥಿತಿ ಒಳಗುನು ಇಲ್ಲ ಇವಾಗ. ಸಾಲಿ ಯಾರಿಗೂ ಸುಟಿ ಇಲ್ಲ. ಬಂದ್ರ ಸಣ್ಣವರೇ ಬರ್ಬೇಕ್ರಿ. ಸಿಂಧು ಖುಷಿನಂತೂ ಬಿಜಾಪುರ ಸಾಲಿಗೆ ಹಾಕೈತಿ, ಆಕಿ ಅಂತೂ ಬರಂಗಿಲ್ರಿ. ಆಕಿನ ಸಾಲಿ ಸಂಬಂಧನೇ ಅಲ್ಲಿ ಬಿಟ್ಟಿವಿ. ಈಗ ಬಂದ್ರ ಸಿಂಧಾಕ್ನೇ ಬರ್ಬೇಕು. ಸ್ನೇಹಾರಿಗೂನು ಬರಕ್ಕಾಗಲ್ರಿ, ಯಾಕಂದ್ರ ನಮ್ಮ ಕಡೆ ಕರ್ನಾಟಕದಾಗ ಹೆಂಗೆ ಎರಡು ತಿಂಗಳು ಸುಟ್ಟಿ ಹಿಂಗೆಲ್ಲ ಕೊಡ್ತಾರಲ್ಲ, ಆ ಥರ ಸುಟ್ಟಿ ಅಲ್ಲಿನೂ ಕೊಡಂಗಿಲ್ಲ ಮಹಾರಾಷ್ಟ್ರದೊಳಗ. ಮತ್ತು ಅವರು ಗೊತ್ತಿಲ್ರಿ, ಅವ್ರು ಅಷ್ಟು ದಿನ ಬಿಟ್ಟು ಇಲ್ಲಿ ಹೆಂಗಿರ್ತಾರೋ ಏನು ಅಂತೇಳಿ. ಅವ್ರಿಗೇನು ಮಮ್ಮಿ ನೆನಪಾತು, ಪಪ್ಪ ನೆನಪಾತು, ಊರಿಗೆ ಹೋಗ್ತೀನಿ ನಾನಂದ್ರ ಬರೀ ಕರ್ನಾಟಕ ಆದ್ರೆ ಹೆಂಗಾದ್ರೂ ಬಿಟ್ಟು ಬರ್ಬೋದ್ರಿ. ಇಲ್ಲಿಂದ ಉಲ್ಟಾ ಸೊಲ್ಲಾಪುರ ಅದೆಲ್ಲ ಹೋಗೋದು ಆಗಂಗಿಲ್ಲ.
ಒಂದಿಷ್ಟೇ ಹಳ್ಳಿ ಐತ್ರಿ, ಇದ್ರಲ್ಲೇನ ಒಂದು ಈಟ ಗೊಂಬೆ ಮಾಡಿ ಸುಡ್ತೀನಿ ಓಂಕಾರಾಗ. ಭಾಳ ಒಂಥರ ಹೇಳಕತ್ತೀನಿ, ಇಲ್ಲೆಲ್ಲ ಬ್ಯಾನಿದ್ದಂಗೆ ಅನ್ಸತ್ರಿ. ತಡ್ಯಾಕತ್ತೀನಿ, ಯಾಕೆ ಸುಮ್ಮನೆ ಕಣ್ಣೀರು ತೆಗಿದಪ್ಪ ಅಂತೇಳಿ. ಮತ್ತೆ ಎದ್ದು ಅನ್ಸುತ್ತೆ ರೀ, ಒದ್ದಾಡಕತ್ತಾನ. ಒಬ್ರೊಬ್ರು ಒಂದೊಂದು ದಿಕ್ಕಿಗೆ ಮಕ್ಕೊಂಬಿಟ್ಟಾರ ನೋಡ್ರಿ. ಓಕೆ ರೀ, ನೆದ್ರ ತೆಗದ್ನಿ. ಚೆಲ್ಲಿಕ್ಕಂದ್ರೆ ದೊಮಾರಾಡೋದು, ಹುಳ ಆಗೋದು, ಸ್ಮೆಲ್ ಬರೋದು ಆಗುತ್ತೆ ರೀ ನೀರಂದ್ರೆ.
ಹುಡುಗರು ನೋಡ್ರಿ, ನನಗೆ ಬೆಳೆ ಟೈಮ್ ಎಲ್ಲರೂ ಹೇಳ್ದಂಗೆ ಬೆಳೆ ಟೈಮ್ದಾಗ ಒಮ್ಮೆ ಬೆಳೆದು ಬಿಡ್ತಾರ, ಮತ್ತು ಗೊತ್ತೇ ಆಗಂಗಿಲ್ಲ ನಾಳೆ ಹೆಂಗೆ ಅಂತೇಳಿ ಅಂತೇಳಿ ಅಂತಾರ. ಸದ್ಯಕ್ಕೆ ಈಗ ಒಂದು ವರ್ಷ ನೀವು ಅವನು ಅದ ಈಗೆಲ್ಲ ಹಿಂದಿನ ನೆನಪು ಮಾಡ್ಕೊಂಡ್ರೆ ಅಷ್ಟೇ ನಮಗದು ತ್ರಾಸ ಅನ್ಸುತ್ತೆ ರೀ. ಅದು ದಿನ ಹೆಂಗಾದ್ರೂ ಕಳೆದು ಬಿಟ್ಟಿವಲ್ಲ ನಾವು ಈ ಸದ್ದು ಅದನ್ನು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ಅದು ಗೊತ್ತೇ ಆಗಲ್ಲ, ಆ ಕ್ಷಣ ಹಿಂಗೆ ಬಂದಿತ್ತಾ ಹಿಂಗೆ ಹಿಂಗೆ ಅನ್ಸುತ್ತೆ. ಆದರೆ ಇವತ್ತಿನ ದಿನ ಅದು ಏನು ಬಂದಿರ್ತದಲ್ರಿ ಆ ಟೈಮ್ದಾಗ ಅದನ್ನು ಹೆದರ್ಸೋದು ಭಾಳ ಅಂದ್ರೆ ಇದಾಗಿರ್ತೈತಿ. ಎಲ್ಲ ಕೂಡಿನೂ ನನಗೆ ಇಷ್ಟು ನಮ್ಮನ್ಯಾಗ ಸಣ್ಣಾಕಿ ನಾನು ಎಲ್ಲರ್ಕಿನ್ನ. ಇದೆಲ್ಲನೂ ನನ್ನ ಜೀವನದಾಗ ಇಷ್ಟು ಜಲ್ದಿ ಜಲ್ದಿ ಹಿಂಗೆ ಹುಡುಗರ ವಿಷಯದಾಗ ರೀ ಕರೆ ನಾನು ನನಗೆ ಎಷ್ಟು ಏನಾದರೂ ನಾನು ತಡ್ಕೋತೀನಿ. ನಾನು ನಾರ್ಮಲ್ ಡಿಲೇವರಿ ಅಷ್ಟು ಹಸಿ ಬಾಣಂತಿ ಇದ್ರೂ ಕೂಡ ನಾನು ಯಾವುದನ್ನು ಲೆಕ್ಕಕ್ಕೆ ಹಚ್ಕೊಳ್ಳೇ ಇಲ್ಲ. ನನ್ನ ಟೈಮಿಗೆ ಉಣ್ತೀನೋ ಇಲ್ಲೋ, ನಮ್ಮ ಮಮ್ಮಿ ಕಾಸು ಅದು ಇದು ಇಂಥವು ಯಾವುದೂ ತಲೆಗೆ ಹಚ್ಕೊಳ್ಳಿಲ್ಲ. ಒಟ್ಟು ನಾನು ನಮ್ಮ ಶ್ರೀ ನಮ್ಮ ಓಂಕಾರ ಅವ್ರಿಬ್ಬರದೇ ನೋಡ್ಕೋತಿದ್ನಿ ನಾನು. ಏನಾರ ಆಗಲಿ ಏನಾರ ಆಗಲಿ ಸೃಷ್ಟಿ ರೊಟ್ಟಿ ಮಾಡಲಿ ಬೇಡ, ಈಗ ಊಟ ಸರಿಯಾಗಿಲ್ಲ, ಇವ್ರು ಟೆನ್ಷನ್ದೊಳಗೆ ಸಜ್ಕನೆ ಮಾಡಿಬಿಡು, ನಾನು ಸಜ್ಕನೆ ಉಣ್ತೀನಿ. ಹಂಗೊಂಥರ ಸಿಹಿ ತಿನ್ನೋಕ್ಕೂ ಗಟ್ಟಿ ಆಗ್ಬಿಟ್ಟಿದ್ನಿ. ಹಾಲು ಬರ್ತಾವಂದ್ರೆ ಹಾಲು ಬರ್ತಾವಂದ್ರೆ ಹಾಲು ಬರ್ತಾವಂದ್ರೆ ಅಂತೇಳಿ ಹ್ಞೂ ಒಂಥರ ಭಾಳ ತಲೆ ಕೆಡ್ಸ್ಕೊತೀನಿ ಅನ್ಸುತ್ತೆ ರೀ ನಾನು ಹುಡುಗರ ಸಂಬಂಧ. ಏನೋ ಗೊತ್ತಿಲ್ಲ ನನಗೆ. ಅವ್ರು ಆಡ್ಕೋತ ಇದ್ರೆ ಚಂದ ಇದ್ರೆ ಎಷ್ಟೇ ಕಾಡ್ಲಕ್ಕ ಏನೂ ಅನ್ಸಂಗಿಲ್ಲ. ಮತ್ತು ಸ್ವಲ್ಪ ಹಿಂಗೇನಾರ ಅತಿ ಅಳುದು ಅದೇನಾರ ಮಾಡಾಕತ್ತಾರ ನಮ್ಮ ನಮ್ಮ ಶ್ರೀ ಖರೇನ ರೀ ಭಾಳ ಅವ ಹೈರಾಣಾಗ್ಯಾನ ಇಲ್ಲ ಅಂತಲ್ಲ, ನಾವು ಹೈರಾಣಾಗೀವಿ. ಆದ್ರೆ ನಾವು ದೊಡ್ಡೋರು ಅದೀವಿ, ಏನಾದರೂ ಹೇಳ್ಕೊತೀವಿ. ಈಗ ನನ್ ಕಷ್ಟ ಅನ್ಸಕತ್ತಂತೇಳಿ ನಾನು ನಿಮ್ಮ ಜೊತೆ ಹೇಳ್ಕೊತೀನಿ. ಆದ್ರೆ ಅವ್ನ ಸಂಕಟ ಅವ ಯಾರ ಹತ್ರ ಯಾರ ಹತ್ರ ಹೇಳ್ಕೊಬೇಕು ರೀ? ಅವನದೊಂಥರ ಲೆಕ್ಕ ನೋಡಿದ್ರೆ ಓಂಕಾರಂದು ಒಂಥರ ಲೆಕ್ಕ. ನನಗೆ ಇವತ್ತು ಯಾಕೋ ಗೊತ್ತಿಲ್ಲ, ಅಷ್ಟು ಒಂಥರ ಬೇಸರ ಅನ್ಸಕತ್ಬಿಡ್ತು ಮಧ್ಯಾಹ್ನ ಮೇಲಿಂತ ರೀ. ಸಂಜೆ ಮುಂಜಾನೆ ತನಕ ಏನು ಇದ್ದಿದ್ದಿಲ್ಲ, ಮುಂಜಾನೆ ಆರಾಮ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ ನಾನು. ಮಧ್ಯಾಹ್ನ ಮೇಲಿಂದ ಒಂಥರ ಯಾಕೋ ಹಿಂಗೆಂಗೋ ಅನ್ಸಕತ್ತು. ಹಂಗಾಗಿ ಏನು ಇದನ್ನ ಮಾಡಕ್ಕೆ ನೋಡಲಿಲ್ಲ ರೀ. ಇರಲಿ ರೀ ಫ್ರೆಂಡ್ಸ, ಮತ್ತು ನಾಳೆ ವಿಡಿಯೋದಾಗ ಸಿಗೋಣಂತ. ನಾಳಿನ ವಿಡಿಯೋ ಆದರೂ ಚಂದಾಗ ಇರಲಿ. ದೊಡ್ಡವ್ರು ಯಾರಾದ್ರೂ ನನ್ನ ವಿಡಿಯೋ ನೋಡಕತ್ತಿದ್ರೆ ನನ್ನ ಮಕ್ಳ ಮ್ಯಾಗ ನಿಮ್ಮೆಲ್ಲರದ್ದು ಆಶೀರ್ವಾದ ಇರಲಿ ರೀ. ನಮ್ಮ ಮತ್ತೆ ಮತ್ತೆ ಕೇಳ್ಕೊತೀನಂತ ನಮ್ಮ ಫ್ಯಾಮಿಲಿ ಮ್ಯಾಗೂ ಕೂಡ ಇರಲಿ. ಮತ್ತು ನಾಳೆ ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗ್ಗೆ ಬಾಯ್ ಹೇಳ್ತೀನಿ ನೋಡಿರಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ಸಿಗೋಣಂತ. ಬಾಯ್, ನಮಸ್ಕಾರ.